ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲ N C M cartoon channel ಕಡೆಯಿಂದ ಹೊಸ ವರ್ಷದ ಶುಭಾಶಯಗಳು. ಆ, ನಿಮಗೂ ನಿಮ್ಮ ಕುಟುಂಬಕ್ಕೂ ಆ, ಭಗವಂತ ಎಲ್ಲ ಸಕಲ ಸೌಭಾಗ್ಯಗಳನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. Wish happy new year.
ಇರಪ್ಪ, ಬನ್ನಿ, ಇರು ಇರು ಬನ್ನಿ. ಬೇಡ ಬೇಡ ಬೇಡ, ಬ್ಯಾಗ ಇಟ್ಕೊಂಡು ಹೋಗ್ಬೇಕು, ಹಂಗೆ ಎತ್ಕೊಂಡೋತಾರ? ಹಾಂ, ಲೇ ಕೊಟ್ಟಿರೋದೇ ಸಾಕು. ಓಹ್, ದುಡ್ಡು ಬೇಕಂತ ಇನ್ನ? ಲೇ ಕೊಟ್ಟಿದ್ದೀನಿ ಹೋಗು. ನಲ್ವತ್ತು ಐವತ್ತು ಅವೇ ಬಂಗಾರ ಕಾಸುಗಳು ಸಾಕು ನಡಿಯೋ. ಎಲ್ಲ ಅವ್ರಿಗೆ ಕೊಟ್ಬಿಟ್ರೆ ನಿಮ್ಗೆಲ್ಲ ಏನೋ ಮಾಡಲಿ ನಾನು? ಇನ್ನ ನಿಮ್ಮ ಅಜ್ಜಿ ಈರಮ್ಮನ್ ಕೊಡಬೇಕು. ಹಾಂ, ಇವಾಗ ನಾಗಮ್ಮನ್ಗೆ ಏನೇನು ಕೊಡ್ತೀನಿ ಅದೆಲ್ಲ ಈರಮ್ಮನ್ಗೂ ಕೊಡಬೇಕು. ನಿಂದೊಳೆ ಕತೆ ಆಯ್ತಲ್ಲ, ನಡಿ ನಡಿ ಎತ್ಕೊಂಡು ನಡಿ. ನಡಿಯಪ್ಪ, ಯಾರನ್ನ ಬಂದ್ಗಿದ್ದು ಬಿಟ್ಟಾರು, ನಡಿಯೋ ಹೋಗೋಣ. ಈರಮ್ಮಜ್ಜಿಕ ಅಂಗಡಿ ಹಾಕೊಟ್ಟಿದ್ದೀನಿ ನಡಿಯೋ, ಊರಾಗ ದೊಡ್ಡದಾಗಿ ಜೋಡಿಸ್ಕೊಟ್ಟಿದ್ದೀನಿ. ಓಹ್, ಯಾಕೆ ಅನ್ಕ ಮೋಸ ಮಾಡಿಲ್ಲ ನಾನು. ನಡಿ ನಡಿ ಎತ್ಕೊಂಡು ನಡಿ. ಅಯ್ಯೋ ಇರಪ್ಪ, ಬ್ಯಾಗ್ ತರ್ತೀನಿ. ಓ ಇನ್ನೇನಿಲ್ಲ ಅಷ್ಟೇ, ಮನ್ಯಾಗ ನೋಡಿ ನೋಡ್ಬಿಟ್ರೆ ಬಾಯ್ ಬಡ್ಕೊಂಡ್ಬಿಡ್ತಾರೆ ಇಷ್ಟೆಲ್ಲ ಕೊಡ್ತೀರಾ ಅಂತ. ಅದ್ರಾಗೂ ನಿಮ್ಮ ಅಂಬುಜಿ ಅಜ್ಜಿಯನ್ನ ನೋಡ್ಬಿಟ್ರೆ ಇನ್ನೇನಿಲ್ಲ, ಅಲ್ಲೇ ಪ್ರಾಣ ಬಿಟ್ಬಿಡ್ತಾಳೆ. ಬ್ಯಾಗ್ ತರ್ತೀನಿ ಇರು, ಎತ್ಕೊಂಬಾರೋ.
ಹೋಯ್ತಪ್ಪ ನನ್ನ ಸಂಸಾರ, ಹೋಯ್ತು ಹೋಯ್ತು. ಎಲ್ಲ ದೋಸ್ಕೊಂಡು ಹೋಗ್ತಾವ್ರೆ. ಬೆಲ್ಲ ತಾವಿನಿಂದ ಹಿಡಿದು, ಅಕ್ಕಿ ತಾವಿನಿಂದ ಹಿಡಿದು, ಬೇಳೆಕಾಳು ತಾವಿನಿಂದ ಹಿಡಿದು ಎಲ್ಲ ದೋಸ್ಕೊಂಡು ಹೋಗ್ತಾವ್ರೆ. ಅಕ್ಕನ ತಂಗಿರೆಲ್ಲ ದೋಸ್ಕೊಂಡು ಹೋಗ್ತಾವ್ರೆ. ಮುಗೀತು ನನ್ನ ಕತೆ. ಅಕ್ಕ, ಏನೇ ಮನೆಗಿರೋದು ಬರೋದೆಲ್ಲ ಸಾಗಿಸ್ತಾವನಲ್ಲೇ? ಹಾಂ, ನಾನು ನನ್ನ ಮಕ್ಳಿಗೆ ಏನು ತಿನ್ನೋದು? ಏನೂ ಇಲ್ಲ, ಕಲ್ದಿದ್ರೆ ದೇವ್ರ ದಂಡಿಗೆ ಕೊಟ್ಟವನೆ. ಹಾಂ, ಏನು ಸಾಗಿಸ್ತಾ ಇಲ್ಲ ಯಪ್ಪನು. ಇರೋದ್ರಾಗೆಲ್ಲ ಒಂಚೂರು ಕೊಟ್ಟವನೆ, ಅದಕ್ಕೆ ಯಾಕೆ ಹಿಂಗಾಡ್ತಾ ಇದೀಯಾ?
ಕಲ್ಯಾಣಿ, ನೀನು ನಿಮ್ಮ ಕಾಲೇಜ್ ಹೆಸರು ಹೇಳಿದ್ಯಲ್ಲ, ನಾನು ಬರ್ತೀನಿ.
ಹ್ಞೂ ಬಾ, ಬರೋವಾಗೆಲ್ಲ ಜಾಸ್ತಿ ದುಡ್ಡು ತಗೊಂಬಾ. ನನಗೆ ಖರ್ಚಿಗೆ ದುಡ್ಡಿರಲ್ಲ, ಅದಕ್ಕೆ ಬರೋವಾಗೆಲ್ಲ ದುಡ್ಡು ತಗೊಂಬತ್ತೀಯಾ?
ಹ್ಞೂ ತಗೊಬರ್ತೀನಿ. ಎಷ್ಟು ಬೇಕು ನಿಂತ?
ಜಾಸ್ತಿನೇ ತಗೊಂಬಾ.
ಹ್ಞೂ ಆಯಿತು, ತಗೊಬರ್ತೀನಿ.
ನೀನು ನಮ್ಮ ಕಾಲೇಜ್ ಹತ್ರಕ್ಕೆ ಬರೋದಕ್ಕೆ ಕಾಯ್ತಾ ಇರ್ತೀನಿ ಮಹೇಶ, ಬಾ ದುಡ್ಡು ತಗೊಂಡು, ಆಯ್ತಾ?
ಹ್ಞೂ ಬರ್ತೀನಿ ಬರ್ತೀನಿ. ಇವಾಗ ನಾವು ಊರಿಗೆ ಹೋಗ್ತಾ ಇದ್ದೀರಿ, ಹ್ಞೂ ನೀನು ಚೆನ್ನಾಗಿ ಓದ್ಕೊಂಡು ಪಾಸ್ ಮಾಡ್ಕ. ಹಾಂ
ಹ್ಞೂ ಸರಿ ಆಯಿತು. ಲೇ ಮಹೇಶ,
ಏನಮ್ಮ ಹಂಗೆ ಬರ್ಕಂತೀಯಾ? ಯಾಕೆ ಹಂಗೆ ಬಾಯ್ ತಗೊಂಡು ನಿಂತಿದ್ಯಾ?
ಓಡ್ ಬರ್ತೀನಾ? ಯಾವಾಗ ಬರ್ತೀಯ ತಿರ್ಗಾ?
ಬರ್ತಾ ಇರ್ತೀನಿ ಬಿಡು. ನೀನು ನೋಡಬೇಕು, ಅಪ್ಪನ ನೋಡಬೇಕು ಅಂತ ಅನ್ಸಿದ್ರೆ ಬರ್ತಾ ಇರ್ತೀನಿ.
ಹ್ಞೂ ಸರಪ್ಪ, ವಾರಕ್ಕೆ ಒಂದು ದಿವಸ ನಾನು ಬಂದ್ಬಿಡ, ಒಂದ್ ಎರಡು ಮೂರು ದಿವಸ ಇಲ್ಲಿ ಇದ್ಬಿಟ್ಟು ಹೋಗ್ಯಾ?
ಇರೋಕ್ಕಾಗಲ್ಲ, ಹಂಗೆ ಬಂದು ಹಂಗೆ ಓದ್ತೀನಿ. ಹ್ಞೂ
ಅಲ್ಲ ಶಿಕೋನೆ, ಹೂಗಳು ತಕೊಂಬಾರ ಅಂತ ನಾವ್ ಹೇಳಿದ್ರೆ ಆ ಹೂಗಳು ಬುಟ್ಟಿನೇ ತಕೊಂಬಂದಿದ್ಯಲ್ಲ. ಹಾ,
ಹೂಗಳು ಕೊಡಂದ್ರೆ ಅಮ್ಮನ ಇಷ್ಟ ಎಷ್ಟು ಕೊಟ್ಲು ಗುಂಡಳಮ್ಮ, ಅದಕ್ಕೆ ಎಲ್ಲ ತಗೊಂಬಂದ್ಬಿಟ್ಟೆ.
ಹೋಗ್ಲಿ ಬಿಡಪ್ಪ, ಎಂತ ಮಕ್ಳು ಹುಟ್ಟಿದ್ದೀರ ನಂಕ, ಸಾರ್ಥಕ ಆಯ್ತಪ್ಪ. ಈ ಜನ್ಮ ಸಾರ್ಥಕ ಆಗೋಯ್ತು, ಇಂಥ ಮಕ್ಕಳನ್ನ ಇಂಥ ಗಂಡನ ಪಡೆದಿರೋದಕ್ಕ. ಬಾಯ್ ಮುಚ್ಚೆ. ನಿಮ್ಮ ಅಪ್ಪನಾದ್ರೆ ನಮ್ಮ ಮನೇನ ಸೋಪು ಸೊರಪು ಎಲ್ಲ ಹಾಕಿ ಕ್ಲೀನ್ಗ ತೊಳಿತಾವನೆ.
ತೊಳಿಲಿ ತೊಳಿಲಿ, ಕಿಲಿಯಿಂದ ತೊಳೆದ್ರೆ ಮನೆ ಚೆನ್ನಾಗಿರೋದು ನೋಡಕ್ಕ. ನೀವು ಬಾಯ್ ಮುಚ್ಚೋ.
ಏನಪ್ಪ, ಕ್ಲೀನ್ಗ ತೊಳೆದು ಬಿಡ್ಲಿ ನನ್ನ ನನ್ನ ಮಕ್ಕಳು ನಮ್ಮೂರ್ ದಾರ ಕುಳ್ಸ್ಬಿಡ್ಲಿ. ಹ್ಞೂ, ಆವಾಗ ನೆಮ್ಮದಿ ನಿಮ್ಮ ಅಪ್ಪನ್ಕ. ಸುಮ್ಮನೆ ನಾನು ಮಾತಾಡಿದ್ರೆ ಕೆಟ್ಟೋಳು, ಯಾಕೆ ಬೇಕು?
ನೀನೇನು ಮಾತಾಡ್ಬೇಡ ಮಾತಾಡ್ಬೇಡ, ಕಲ್ದಿರಿದ್ದೋಗ್ಬಿಡು.
ಇದ್ದೋತೀನಿ ಇದ್ದೋತೀನಿ ಇದ್ದೋತೀನಪ್ಪ, ಏನು ಮಾತಾಡಕ್ಕೆ ಹೋಗಲ್ಲ ನಾನು. ಲೇ ಶಿಕೋನೆ, ಏನೋ ಇದೆಲ್ಲ?
ಅಕ್ಕಿ, ಬೆಲ್ಲ, ಬೆಳೆಕಾಳು, ಬಾಳೆಹಣ್ಣು ಗೊನೆ, ಹಣ್ಣುಗಳು, ಹೂಗಳು. ಹ್ಞೂ ಇಷ್ಟೇ.
ಇಷ್ಟೇನಾ?
ಹ್ಞೂ ಅಷ್ಟೇ, ಇಷ್ಟೇ ಅಲ್ಲ ಅಷ್ಟೇ.
ಸರಪ್ಪ, ಸರಿ ಸರಿ.
ದಾರಿ ಬಿಡು, ದಾರಿ ಬಿಡು, ಈ ಕಡೆಗೆ ಬಾ, ಈ ಕಡೆಗೆ ಬಂದು ನಿಂತ್ಕೊ ಬಾ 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 ಬಾ.
ರಾಮು, ಏನದು ಬ್ಯಾಗು? ಏ ತೋರ್ಸನಂಕ.
ಸರೋಜಮ್ಮ, ನೊಣಗಿನ ಓದತ್ತಮ್ಮ, ಬಾಯಿ ಮುಚ್ಕೋ.
ಸ್ವಾಮಿ ಭಗವಂತ, ಹ್ಞೂ ಎಲ್ಲ ತೊಳ್ದಾಕ್ಬಿಟ್ಟು ಬಂದ್ಬಿಟ್ಟೇನಾ?
ಹ್ಞೂ ಹ್ಞೂ ಕಿಲಿನ್ಗೆ ಎಲ್ಲ ತೊಳೆದಾಕ್ಬಿಟ್ಟು ಬಂದಿದ್ದೀನಿ. ಯಾಕ? ಹಾಂ, ಏನಮ್ಮ ಬಾಧೆ ನಿಂಕ?
ಅಯ್ಯೋ, ಇಲ್ಲ ಭಗವಂತ, ನನಗೇನು ಬಾಧೆ ಇಲ್ಲ, ನಾನು ಆರಾಮಾಗೇ ಇದ್ದೀನಿ. ನನಗೇನ ಬಾಧೆನಾ? ಏನು ಬಾಧೆ ಇಲ್ಲ.
ನೀನು ಆರಾಮಾಗಿದ್ರೆ ಪ್ರಪಂಚನ ಆರಾಮಾಗಿದ್ದಂಗೆ. ಹ್ಞೂ
ಇರಮ್ಮ, ನಾಗಮ್ಮ, ಬರ್ತಾ ಇರಮ್ಮ ಆವಾಗ ಅವಾಗ. ಹ್ಞೂ ಅದಕ್ಕೆ ಬರ್ತೀರಿ. ಮವ ಮವ ಅರ್ಶಿನ ಕುಂಕುಮ ಕೊಡೋದೇ ಮರ್ತೋಗ್ಬಿಟ್ನಲ್ಲ ಮವ.
ಎತ್ಕೊಂಬಮ್ಮ ಸಾವಿತ್ರಮ್ಮ.
ಇವೆಲ್ಲ ಕೊಟ್ಟದಲ್ಲ ಸಮಯ ಭಗವಂತ, ಇನ್ನು ಅದು ಕೊಡ್ಬೇಕಾ?
ಹ್ಞೂ ಹ್ಞೂ ನಮ್ಮ ಸಂಪ್ರದಾಯ ಇದೆಲ್ಲ ಕೊಟ್ಟ ಮೇಲೆ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಹೊಸ ಸೀರೆ ಕೊಡಬೇಕು.
ಹೊಸ ಸೀರೆ ಇಲ್ಲಲ್ಲ.
ನಡೀತಾರೆ, ನನ್ನ ಪೇಟೆಗೆ ಹೋಗಿದ್ರು, ತರಿಸಿದ್ದೀನಿ ಐದೈದು ಸಾವಿರ ರೂಪಾಯಿ ಸೀರೆಗಳು.
ಮವ, ಐದೈದು ಸಾವಿರ ರೂಪಾಯಿ ಸೀರೆಗಳು ತರಿಸಿದ್ಯಾ? ಹ್ಞೂ ತರಿಸ್ಲಿ ತರಿಸ್ಲಿ ಪಾಪ.
ಇರಮ್ಮ, ಇಸ್ಕಮ್ಮ, ನಾಗಮ್ಮನ್ಗೊಂದು ಸೀರೆ ಕೊಡು, ನೀನೊಂದು ಸೀರೆ ಎತ್ಕ.
ಹ್ಞೂ ಚೆನ್ನಾಗವೆ ಸೀರೆಗಳು, ಚೆನ್ನಾಗವೆ.
ಲೇ ರಾಮ, ಏನದು ಬ್ಯಾಗು? ಎತ್ಕೊಂಬರ ಬ್ಯಾಗ, ಏನದು ನೋಡೋಣ.
ಲೇ ಕೆಳಕಿಲ್ದು ಬಾರ, ಬ್ಯಾಗ ಏನದ್ ನೋಡೋಣ. ಬ್ಯಾಗ ಏನನ ಇರ್ಲಿ ನಿಮ್ಗೆ ಯಾಕ್ರೆ? ಹಾ ಯಾಕೆ ಹೇಳು? ಏನಮ್ಮ, ಹ್ಞೂ ನಿಮ್ಮ ಅಣ್ಣ ಬಸ್ ಮಾಡೋಣ ಇಲ್ಲ ಬಂಡಿನಾಗ ಹೋಗೋದಾ ನೀವು?
ಇಲ್ಲ ಇಲ್ಲ, ಕಾರ್ ಬರ್ತಾನೆ, ಕಾರ್ ಬರ್ತಾನೆ ರುದ್ರನು ಹೇಳಿದ್ದೀನಿ ಕಾರು. ಇರಮ್ಮ ನಾಗಮ್ಮ, ಇಬ್ಬರಿಗೂ ಅಕ್ಕಿ ಮೂಟೆ ಹಾಕಿದ್ದೀನಿ, ಬೇಳೆಕಾಳು ಬಾಳೆಗೊನೆ ಎರಡವೆ, ಹಣ್ಣುಗಳು ಎರಡವೆ. ಇವನು ಹೂವು ತಕೊಂಬರಯ್ಯ ಒಂದು ನಾಲ್ಕೈದು ಮಾಳ ಅಂತ ನಾನಂದ್ರೆ ಹೋಗಿ ಬುಟ್ಟಿ ಬುಟ್ಟಿನೇ ತಕೊಂಬಂದವನೆ.
ಓ ಅಯ್ಯಪ್ಪನ ಇಷ್ಟ ಇಷ್ಟು ಕೊಟ್ನಾ, ಅದಕ್ಕೆ ಎಲ್ಲ ತಕೊಂಬಂದ್ಬಿಟ್ನೆ.
ನಮ್ಮ ಚಿಕ್ಕವನ್ ಗೋಲಿ ಬುದ್ಧಿವಂತನಪ್ಪ, ಯಾರೂ ಇಲ್ಲ ಈ ಪ್ರಪಂಚದಾಗ ಅಷ್ಟು ಬುದ್ಧಿವಂತ ನಮ್ಮ ಚಿಕ್ಕವನು. ನೋಡ್ಕೊಂಬಾರ ಚಿಕ್ಕವನೇ ಅಂದ್ರೆ ಸುಟ್ಕೊಂಡೇ ಬರ್ತೀನಿ ಅಂತಾನೆ. ಬುದ್ಧಿವಂತನಂದ್ರೆ ಅಂತಿಂತ ಬುದ್ಧಿವಂತನಲ್ಲ.
ಹ್ಞೂ ನಾನು ಜಾಸ್ತಿ ಬುದ್ಧಿವಂತನು. ಓ
ಅತ್ತೆ ಯಾವಾಗ ನೀನು ತಿಳಿದ? ಅಯ್ಯೋ ಬರ್ತಾ ಇರ್ತಾರೆ ಸರಸ್ವತಿ, ಬರ್ತಾ ಇರ್ತಾರೆ ನಿನ್ ಮೇಲೆ ಆವಾಗ ಅವಾಗ ಬರ್ತಾ ಇರ್ತಾರೆ. ಹ್ಞೂ
ಯಾಕೋ ನಮ್ಮ ಅಂಬುಜಿಗೇನೋ ಕಾಲಿಗೆ ಸೀಮಿಗೆ ಕಚ್ತಾ ಇದ್ದಂಗವೆ. ಅಂಬುಜಿ ಒಳಗೋಗಿ ಅದೇನೋ ನೋಡೋಗುವ, ಈ ಕೊಬ್ಬರಿ ಹಚ್ಚೋದ ಏನಾರು ಮಾಡೋ, ಸೀಮಿಗೆ ಜಾಸ್ತಿ ಕಚ್ಚಿದಂಗವೆ.
ಕಚ್ಲಿ ಕಚ್ಲಿ ಪಾಪ, ಅವಕ್ಕೂ ನನ್ನ ಮೇಲೆ ಬೆಮೆ ಇದ್ದಂಗದೆ. ಕಚ್ಲಿ ಕಚ್ಲಿ. ಅದಕ್ಕೆ ಓಡ್ ಬರೋಣ, ಅದಕ್ಕೆ ಸರಸ್ವತಿ ಓಡ್ ಬರೋಣ. ಮಹೇಶ ನಡಿಯಪ್ಪ, ಸಾವಿತ್ರಿ, ಸರೋಜಿ, ದೊಡ್ಡನ, ಚಿಕ್ಕನ ಎಲ್ಲ ಓಡ್ ಬರ್ತೀರಾ? ಹ್ಞೂ ಆಯ್ತು ಚಿಕ್ಕಮ್ಮ, ಹೋಗ್ಬಿಟ್ ಬಾ ಚಿಕ್ಕಮ್ಮ, ದೇವ್ರು ಒಳ್ಳೇದ್ ಮಾಡ್ಲಿ. ಅಣ್ಣ ಓಡ್ ಬರ್ತೀನಣ್ಣ. ಅಯ್ಯೋ ನಾಗಿ, ಯಾಕೆ ಅಳ್ತಾ ಇದೀಯಾ? ನಿಮ್ಮ ಅಣ್ಣನ ಬರೀ ಕೈ ಕಳಿಸ್ತಾವ್ ನೀನೆ, ಸೋಲ್ ಬಂಡಿಗೆ ಕಟ್ತಿದ್ಯ ಹೆಚ್ಚು ಮಾತು? ಹಾ
ಅಳ್ಬೇಡ ಸುಮ್ಮನಿರಮ್ಮ, ಯಾಕೆ ಅಳ್ತಾ ಇರೋದು ಇವಾಗ ನೀನು? ಹಾಂ, ನಿಂಗೆ ಯಾವಾಗ ಬರ್ಬೇಕು ಅನ್ಸೋದು ಅವಾಗ ಬರ್ತಾ ಇರು ನೀನು, ಬೇಜಾರು ಮಾಡ್ಕೊಂಬೇಡ. ಅಳೋದು ಸುರಿಯೋದು ಬೇಡ. ನಿಂದು ಕಷ್ಟ ಏನದು ಅದೆಲ್ಲ ಪರಿಹಾರ ಆಯಿತು. ಇವಾಗ ಮಹೇಶನ್ ಮದುವೆ ಮದುವೆ ಅಂತ ಇದ್ದ, ಹೆಣ್ಣು ಸೆಟ್ ಆಯ್ತಾ, ಆ ಹುಡುಗಿದು ಪರೀಕ್ಷೆಗಳು ಮುಗಿತಾನೆ ಮದುವೆ ಮಾಡೋದೆ. ನಮ್ಮನೆಗ ಇದು ಕಡೆ ಮದುವೆ, ಜೋರಾಗೆ ಮಾಡಬೇಕು. ಚೋಟ್ರಿ ಗಿಟ್ರಿ ಬುಕ್ ಮಾಡಿ ಜೋರಾಗೆ ಮಾಡಬೇಕು ಮದುವೆ.
ಮಾಡಿದ್ರೆ ಆಯ್ತು ಹೇಳು. ನಾಗಿನೂ ದುಡ್ಡು ಕೊಡ್ತಾಳೆ, ನಾವು ಅಷ್ಟು ಹಾಕಣ. ಏನ ನಾಗಿ ಸಂಪಾದನೆ ಮಾಡಿದ್ದಲ್ಲ ಇಕ್ಕಿದ್ಯಾ ತಾನೆ ಮಗರಿಗೆ ಮದುವೆ ಮಾಡ್ಬೇಕಂತ? ಹಾ ಅದಕ್ಕೆ ಇಕ್ಕಿದ್ದೀನಿ. ಮತ್ತೆ ಇನ್ನೇನು ಜೋರಾಗೆ ಮಾಡ್ಬೋದು ಬಿಡು. ಹತ್ತೂರ್ನು ಕೂಗಿ ಮದುವೆ ಮಾಡಿದ್ರೆ ಆಯ್ತು. ರಾಮ, ಆ ಬ್ಯಾಗ್ ಏನದು ಎತ್ಕೊಂಬರ, ಅದ್ಯಾಕೆ ಅಲ್ಲೋಗಿ ನಿಂತ್ಕೊಂಡಿದ್ಯಾ ಬ್ಯಾಗ್ ಎತ್ಕೊಂಡು? ಮತ್ತೆ ಖಾಲಿ ಬ್ಯಾಗ್ ನೆನಕು ಎತ್ಕೊಂಡಾಗ ಅಲ್ಲಿ ಇಟ್ಕೊಂಡಿರೋದಿನ ಇಳಿಯ ಕೆಳಕ. ಅದೇನದ ನೋಡೋಣ ಬಾರ ಬ್ಯಾಗಾಗ. ಎತ್ಕೊಂಬಪ್ಪ, ನನ್ ರಾಜ್ಕುಮಾರ್ನಲ್ಲ ನೀನು, ಎತ್ಕೊಂಬ. ಅದೇನದ ನೋಡೋಣ ಎತ್ಕೊಂಬ.
ಹೋಗೋ ನಂಗೆ ನಗ್ ನಗ್ತಾ ಹೋಗ್ಬೇಕು, ಅಳ್ಕೂಡ್ದು. ಇಷ್ಟಿನಿಂದ ಏನೋ ಒಂದು ಕೆಟ್ಟ ಗಳಿಗೆ ಎಲ್ಲ ಮುಗ್ದೋಯ್ತು, ಇನ್ನು ಮುಂದೆ ಎಲ್ಲ ಒಳ್ಳೇದಾಗ್ತದೆ.
ಆತದೆ ಆತದೆ, ನಿನ್ನ ಮುಂದೆ ಎಲ್ಲ ಒಳ್ಳೇದೇ ಆತದೆ ನಾಗೆ. ನೀನೇನು ಯೋಚನೆ ಮಾಡಬೇಡ, ನಿಮ್ಮ ಅಣ್ಣವನೇ ನಿನ್ ಜೊತೆಗ, ನಿಂಗೆ ಎಲ್ಲ ಒಳ್ಳೇದೇ ಆತದೆ. ಎಂತ ಅಣ್ಣನ್ ಪಡೆದಿದ್ದೀರಿ ಪುಣ್ಯ ಕಿತ್ತಿಗ್ಲು, ಅದು ಎಷ್ಟು ಜಲಮುದು ಪೂಡು ಪುಣ್ಯ ಅನ್ವಾ. ಹಾ, ಇಂಥ ಅಣ್ಣನ್ ಪಡಿಯಕ್ಕ ನಮ್ಗೂ ಅವ್ರೆ ಏನಕ್ಕ ಬಾಯ್ ಬಡ್ಕಣಕ್ಕ. ಹ್ಞೂ ಬಡ್ಕ ಬಾಯ್ ಬಡ್ಕ ಬಡ್ಕ, ಅಲ್ಲೇ ರೋಡ ಕುತ್ಕೊಂಡ ಲಬ ಲಬೋ ಅಂತ ಬಾಯ್ ಬಡ್ಕ. ಅದೇನೋ ಅಮ್ಮ, ನಮ್ಮ ಸರೋಜಿ ನಮ್ಮ ಅಂಬುಜಿ ಮಾತುಗಳು ನಂಗೆ ಒಂದು ಅರ್ಥ ಆಗಲ್ಲ, ಅರ್ಥನೇ ಆಗಲ್ಲ. ಅದೇನ್ ಮಾತಾಡ್ತಾರೋ ಅದೇನ್ ಕತೆನೋ, ಅರ್ಥ ಆಗ್ದಿದ್ದೆ ಒಳ್ಳೇದಾಯ್ತು ಬಿಡಕ್ಕ, ಅರ್ಥ ಆಗೋದೇ ಬೇಡ. ಅಣ್ಣ ಊರಿಗೆ ಯಾವಾಗ ಬರ್ತೀಯಣ್ಣ? ಇದೆಲ್ಲ ಖಾಲಿ ಆಗೋಗ್ಬಿಡ್ಲಿ, ಆಮೇಲೆ ತಿರ್ಗಾ ಎತ್ಕೊಂಡ್ ಬರ್ತಾನೆ.
ಬರೋ ಟೈಮ್ ಬರಲಿ ನಮ್ಮ, ಬರ್ತೀನಿ ಬರ್ತೀನಿ ಬರ್ತೀನಿ. ಇವಾಗ ನೀವು ಹೆಂಗೋ ಮಾತುಕತೆಗೆ ಬರಬೇಕಲ್ಲ, ಬರ್ತೀನಿ.
ಅಪ್ಪ ಎಲ್ಲರೂ ರೆಡಿನಾ?
ನೀವು ಅಮ್ಮನಿಲ್ಲ?
ಅಮ್ಮನ ಅಲ್ಲೇ ಅವಳೆ, ಅಲ್ಲೇ ಇನ್ನ ಬೆಳೆಕಾಳು ಬಾಳೆಹಣ್ಣು ಗೊನಿಗಳು ಇನ್ನ ಏನೇನೋ ಇದ್ವಾ, ಇನ್ನು ಇವನ್ನೆಲ್ಲ ಸಾಗಿಸ್ಕೊಂಡು ಏನಪ್ಪ ಕಾರ ಹೋಗೋ ಹಿಂಗೆ ಬಾ ಹೋಗು ಅಂತಂದ, ಅದಕ್ಕೆ ಬಂದೆ. ವಾ, ನಿಮ್ಮ ಅಮ್ಮನೂ ಕಳಿಸ್ತಾವಳೆ ರುದ್ರ? ಹಾ, ಏನೇನು ಕೊಡ್ತಾವಳೆ? ಏನು ಸೀರೆಗಳು ತಂದವಳೆ? ಸೀರೆಗಳು ಆಮೇಲೆ ಇವು ಬೆಳ್ಳಿದು ಗೌರಮ್ಮನ್ ತಂದವಳೆ. ಗೌರಿ ಹಬ್ಬಕ್ಕೆ ಕೊಡ್ಬೇಕಾಗಿತ್ತಲ್ಲ, ಎಲ್ಲ ಅತ್ತಿಗಳಿಬ್ರು ಬರಿಲ್ಲ, ಅದಕ್ಕೆ ಇವಾಗ ಬಂದವರಲ್ಲ, ಅದಕ್ಕೆ ನಾನೇ ನೆನ್ನೆ ಹೋಗಿ ತಕೊಂಬನ್ನಿ ಬೆಳ್ಳಿ ಗೌರಮ್ಮನವರು, ಗೌರಮ್ಮನವರೊಂದು ಗಣೇಶನೊಂದು. ವಾ ಹೌದೇನಾ, ಬೆಳ್ಳಿ ತಕೊಂಬಂದೇನಾ? ಹಾ, ಬೆಳ್ಳಿ ಗಣೇಶನು ಗೌರಮ್ಮನು ಸೀರೆ ಏನೇನ ಆ ಹೆಂಗ್ಸ್ರ ಕತಿಗಳು ಯಾರು ಕೇಳಿದ, ಎಲ್ಲ ಅಲ್ಲಿ ಮೂಟೆಗಳು ಇಟ್ಕೊಂಡು ಕೂತವಳೆ, ನಾಲ್ಕೈದು ಮೂಟೆ. ಕೊಡ್ಲಿ ಕೊಡ್ಲಿ ಪಾಪ, ಎತ್ಕೊಂಡು ಹೋಗ್ಲಿ. ನಿನ್ ಕಾರು ಚಿಕ್ಕದಲ್ಲೇನಾ, ಇವನ್ನೆಲ್ಲ ಏನ್ ತುಂಬ್ಕಂತೀಯಾ? ಅವ್ನ್ ಪಂಡಿತ್ರ ಮಗ ನೀರು ಎಷ್ಟು ಟಂಪ ತಂದವನಲ್ಲ, ಟಂಪಕ್ಕೆ ಹೇಳಿದ್ದೀನಿ, ಇವು ನಮ್ಮನೆ ಮೂಟೆಗಳು ಅವೆಲ್ಲನೂ ಕಾರಾಗ ಇಡ್ತದ ಆಗಲ್ಲ, ಟಂಪಕ್ಕೆ ಹೇಳಿದ್ದೀನಿ. ನಾವು ಮುಂದ್ಗ ಕಾರ್ ಹೋಗ್ತಾ ಇದ್ರೆ ಟಂಪ ಹಿಂದ್ಗಡೆ ಬರ್ತದೆ. ಆಗ್ಬೋದು ಆಗ್ಬೋದು ಆಗ್ಬೋದು, ಟಂಪ ಹಿಂದೆ ಬರ್ತಾ ಇರ್ತದೆ, ನೀವು ಮುಂದ್ಗ ಕಾರ್ ಹೋಗ್ತಾ ಇರ್ರಿ. ಆಯ್ತಪ್ಪ, ಇನ್ನ ಸಿಂಚನ ಮಾತಾಡ್ಸ್ಕೊಂಡು ಹೋಗೋ ಪಟ್ಕೆ ಟೈಮ್ ಆಗೋತಿದೆ.
ಹ್ಞೂ, ಚಿಕ್ಕೋನ್ ಬರ್ತಾನೆ, ನಿನ್ನ ಜೊತೆ ಕರ್ಕೊಂಡು ಹೋಗುವ. ಚಿಕ್ಕೋನೆ, ರುದ್ರನ ಜೊತೆಗೆ ಹಂಗೆ ಹೋಗಪ್ಪ ನೀನು. ತಿರ್ಗಿ ಬರೋವಾಗ ಅವನು ಒಬ್ಬನೇ ಬೇಜಾರು, ಇಬ್ಬರು ಮಾತಾಡ್ಕೊಂಡು ಬರ್ಬೋದು.
ಹ್ಞೂ ಸರಪ್ಪ, ಆಯಿತು.
ಹ್ಞೂ, ಹೊರ್ಟ್ ಬಮ್ಮ, ದೇವ್ರು ಒಳ್ಳೇದು ಮಾಡಿ. ಇರಮ್ಮ, ಬಾ ಹಂಗೆ ರುದ್ರನ ನೀನು ಊರಾಗ ಬಿಟ್ಬಿಟ್ಟು ಓದ್ತಾನೆ ಬಾ.
ಮುಂದುವರಿಯುವುದು.